ಬಹುತ್ವದ ದೇಶ ಭಾರತ. ಆ ಬಹುತ್ವದ ಕಲ್ಪನೆಯನ್ನು ಬಹಳ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ರು ಶುಭಾ ಧನಂಜಯ್ ಮತ್ತು ಅವರ ತಂಡ. ಬಂಧುಗಳೇ, ದೇಶ ವಿದೇಶಗಳಲ್ಲಿ ಅಮೆರಿಕದ ಅಕ್ಕ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಸಾವಿರಾರು ಕಾರ್ಯಕ್ರಮ ನೀಡುವಂತಹ ಶುಭಾ ಧನಂಜಯ್ ಮತ್ತು ತಂಡ, ನಿಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆ ಬರಲಿ.
ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ, ಬಂಗಾಳದಿಂದ ಈ ಕಡೆ ಪ್ರತಿಯೊಂದು ಉದ್ದಗಲಕ್ಕೂ, ಭಾರತದ ಉದ್ದಗಲಕ್ಕೂ ಇರುವಂತಹ ಸಂಸ್ಕೃತಿ, ಸಂಪ್ರದಾಯದ ವಿಭಿನ್ನತೆ ಮತ್ತು ಏಕತೆಯನ್ನ ಈ ನೃತ್ಯ ರೂಪಕದಲ್ಲಿ ಪ್ರಸ್ತುತಪಡಿಸಿದ್ದಾರೆ.
ಬಂಧುಗಳೇ, ಇನ್ನೇನು ಕೆಲವೇ ಹೊತ್ತಲ್ಲಿ ನಾವೆಲ್ಲರೂ ಕೂಡ ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇರುವಂತಹ ಸಂವಿಧಾನ ಹಾಗೂ ರಾಷ್ಟ್ರೀಯ ಏಕತೆ ಸಮಾವೇಶ ಪ್ರಾರಂಭವಾಗುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ರಾಷ್ಟ್ರೀಯ ನಾಯಕರು ಕೂಡ ಈ ಒಂದು ಐತಿಹಾಸಿಕ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ.
ಹಾಗೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿರುವಂತಹ ನಿಮ್ಮೆಲ್ಲರಿಗೂ ಈ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದ ಆತ್ಮೀಯವಾದ ಸ್ವಾಗತ. ತಾವೆಲ್ಲರೂ ಭೋಜನ ಸೇವಿಸಿ ಇಲ್ಲಿ ಕೂತಿದ್ದೀರಾ ಅಂತ ಭಾವಿಸಿದ್ದೀವಿ. ಯಾರ್ದೆಲ್ಲ ಊಟ ಆಗಿಲ್ಲ, ಊಟದ ವ್ಯವಸ್ಥೆ ಸರ್ವರಿಗೂ ಆಗಿದೆ. ನಿಮ್ಮ ಬಲಭಾಗದಲ್ಲಿ, ವೇದಿಕೆಯ ಎಡಭಾಗದಲ್ಲಿ ಊಟದ ವ್ಯವಸ್ಥೆ ಆಗಿದೆ. ದಯವಿಟ್ಟು ಊಟ ಮಾಡಿ ನಂತರದಲ್ಲಿ ಆಸೀನರಾಗಬೇಕು. ಹಾಗೆ ಮಧ್ಯದ ವೇದಿಕೆಯ ಮುಂದೆ ಇರುವಂತಹ ಸೀಟ್ಗಳನ್ನ ನೀವು ತಗೋಬೇಕಾಗಿ ಕೋರಿಕೊಳ್ಳುತ್ತೇವೆ.
ಈ ದಿನದ ವಿಶೇಷದ ಸಂಭ್ರಮದ ಆಚರಣೆಗಾಗಿಯೇ ನಮ್ಮ ನಾಟ್ಯಾಂತರಂಗ ತಂಡದಿಂದ ಈ